ಲೇ ನರವ್ಯಾಘ್ರ, ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ಆಸ್ತಿಯನ್ನು ಕಬಳಿಸಿ ಮೆರೆಯುತ್ತಿರೋ ಕುಣ್ಣೆ, ಯಾವ ದಯಾನಂದನ ವಂಶ ನಿನ್ನ ಕ್ರೌರ್ಯಕ್ಕೆ ಸಿಕ್ಕು ನಿರ್ನಾಮವಾಯಿತೆಂದು ನೀನು ತಿಳಿದಿರುವೆಯೋ? ಆ ಮಹಾವಂಶವೆಂದು ಮತ್ತೆ ಚಿಗುರಿ ತಲೆ ಎತ್ತಿ ನಿಂತಿದೆ. ನಿಮ್ಮಂತವರ ಸೊಲ್ಲಡಗಿಸಿ ನಮ್ಮೂರಿನಿಂದ ಬಡಿದಾಡಿಸಿ ಕಿತ್ತೂರ ನಾಡ ಸಿಂಹಾಸನದ ಮೇಲೆ ಕನ್ನಡದ ರಾಜ್ಯಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸುವ ಮುಹೂರ್ತ ಹತ್ತಿರವಾಗುತ್ತಿದೆ. ಕನ್ನಡಿಗರ ಸಾಹಸ, ಕನ್ನಡಿಗರ ಪೌರುಷ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರಾರ್ಕವಾಗಿ ನಿಲ್ಲುವುದೇ ಹೊರತು ನಿಮ್ಮಂತ ಕೋಟಿ ಶ್ರೀಮಂತರ ನಿರಂತರ ದಾಳಿಯಿಂದ ಅಳಿಯದು ಎಂಬ ಸತ್ಯವನ್ನ ಪ್ರತ್ಯಕ್ಷ ಪ್ರಮಾಣಿಸಿ ತೋರಿಸುತ್ತೇನೆ. ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಅಣ್ಣನ ಮೇಲಿನ ಪ್ರತಿಜ್ಞೆ. ಲೇ ದಡ್ಡ, ದೊಡ್ಡ ಬುದ್ಧಿಯಿಂದ ದೊಡ್ಡ ಶ್ರೀಮಂತ ನೆನೆಸಿಕೊಂಡಿರುವ ದೊಡ್ಡ ಬುದ್ಧಿಯ ನರವ್ಯಾಘ್ರ, ಇಲಿಯಂತೆ ಬಿಲ ಹೊಕ್ಕು ಹೇಡಿಯಾಗಿ ಕುಡಿತಿರುವೆಯ ಮಗನೇ, ಬಾರಲೇ ಕೆಳಗೆ.
ಆನೆ ಬಂತುಂದಾನೆ ಯಾ ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ್ ಕತೆ ಹೇಳ.
ಲೇ ಜುಟ್ಟು, ನೀ ಬಾ ಅಂದ್ರೆ ಬರ್ತೇನಿಲ್ಲೋ ಗೊತ್ತಿಲ್ಲ, ಹೆಂಗ್ ಬರ್ತೀಯ ನೋಡೋಣ ಅಂದ್ರೆ ನಿಮ್ಮಮ್ಮನ ಆಣೆಗೂ ಬಂದೇ ಬರ್ತೇನೆ. ಯಾಕೆಂದ್ರೆ ನಿನ್ನಂತ ಸಾವಿರ ಜನ ದುಶ್ಮನರು ಹುಟ್ಟಿದ್ರು, don't worry. ನಾನು ಹುಟ್ಟಿದ್ದೆ ಜನವರಿ. ಲೇ, ಒಂದೊತ್ತಿನ ಗಂಜಿಗೆ ಗತಿ ಇಲ್ಲದ ನಾಯಿ ಈ ನರವ್ಯಾಘ್ರನ ವಿಷಯ ಎತ್ತೋದಿರಲಿ, ಬರೀ ನನ್ನ ಹೆಸರು ನೆನೆಸುವ ಧೈರ್ಯ ಸಹ ಇಲ್ಲದ ಈ ಗ್ರಾಮದಲ್ಲಿ ಅದು ನನ್ನ ಮನೆಗೆ ಬಂದು ನನ್ನೆದುರಿಗೆ ಅದು ಏಕವಚನದಲ್ಲಿ ನರವ್ಯಾಘ್ರನೆಂದು ಬೊಗಳಿದ ಕತ್ತೆ ಸೂಳೆ ಮಗ ಯಾರಲೇ ನೀನು?
ಲೇ ನರವ್ಯಾಘ್ರ, ನಾ ಬಾ ಅಂದಾಗ ಬರೋಕೆ, ಹೋಗಂದಾಗ ಹೋಗೋಕೆ ನೀನೇನು ನನ್ನ ಕೈ ಕೆಳಗಿನ ಆಳಲ್ಲ. ನಾನೇ ನಾನಾಗಿ ನಿನ್ನ ಹುಡುಕೊಂಡು ಬಂದಿದ್ದೀನಿ ಅಂದ್ರೆ ತಿಳ್ಕೊ ಮಗನೇ, ನಿನ್ನ ಸಾವು ಸಮೀಪಿಸಿದೆ ಅಂತ ಅರ್ಥ. ದೂದ್ ಮಾಂಗೆ ಕೋ ಪೀರ್ ದೂಂಗಾ, ಚೌರಾದ್ ಕಾಶ್ಮೀರ್ ಮಾಂಗೆ ಕೋ ಚೀರ್ ದೂಂಗಾ. ಮೇರಾ ಪ್ರಾಪರ್ಟಿ ಟಚ್ करने के आया हो तो तुम्हारा शरीर जिंदा मार डालूंगा. ಒಂದೊತ್ತಿನಿಂದ ಹತ್ತೊತ್ತಿಗೆ ಗಂಜಿ ಹಾಕುವನ ಹೆಸರು ಕೇಳಿದರೆ ಹೆದರುವ ಈ ಗ್ರಾಮದಲ್ಲಿ ಅಧೈರ್ಯ ತುಂಬಿದ ಅವತಾರ ಪುರುಷ ಹೋಗದವರ ಮನೆಗೆ ಹೋಗಿ ಏಕವಚನದಲ್ಲಿ ಮಾತನಾಡಿ ಏಕ್ ಮಾರ್ ದೋ ತುಕಡ ಅನ್ನುವ ಅಸ್ತ್ರ ಇದು. ಅಂತದರಲ್ಲಿ ನನ್ನಂತವನಿಗೆ ಕತ್ತೆ ಎನ್ನೋನಲೇ ಕುತ್ತೆ ನನ್ನ ಮಗನೇ.
ಲೇ, ಬೇಕಾದ್ರೆ ಹತ್ತು ತಲೆ ಇರೋ ರಾವಣ ಕೆಣಕು, ಈ ಸಿಂಗಲ್ ಆಗಿರೋ ಸಿಂಹನ ಕೆಣಕಿದರೆ ನೀ ಹೋಗೋದು ಮನೆಗಲ್ಲ, ಸ್ಮಶಾನಕ್ಕೆ. ಓಹೋ, ವೀರ್ ಪಾಕ್ಷಿ ತಮ್ಮ ಚಂದ್ರ, ಯಾಕಲೇ ನನಗೆ ಕೊಡಬೇಕಿದ್ದ ಹಣ ತಂದ್ರಿವ್ಯಾ ಎಲ್ಲ ಮಗನೇ ಬಡ್ಡಿ ತಂದ್ರಿವೆಯ?
ಲೇ ನನ್ನ ಮಗನೇ, ಬಡ್ಡಿ ತಂದಿಲ್ಲಲೇ ಬಡ್ಡಿ ಮಗನೇ, ನಿನ್ನ ಸಾವಿನ ಆಮಂತ್ರಣ ತಂದಿರುವೆ.
ಲೇ ಮರಿ, ಸಾವಿನ ಬಗ್ಗೆ ನನ್ನ ಹತ್ರ ಮಾತಾಡಬೇಡ. ನಿನ್ನ ಕಣ್ಣೋಟ ಕೆಳಗಿರಲಿ, ಕೆಣಕಬೇಡ. ತಲೆ ಕೆಟ್ರೆ ಬಸ್ ಸ್ಟ್ಯಾಂಡ್ ಆಚೆ ಜಾಗದಲ್ಲಿ ನೀನಿರ್ತೀಯ, ನಿನಗ್ ಕೊಳ್ಳೆ ಇಡೋ ಜಾಗದಲ್ಲಿ ನಾನಿರ್ತೀನಿ. ಮರ್ಯಾದೆ ಮಗನೇ, ಮರ್ಯಾದೆ.
ನಾನು ಅದನ್ನೇ ಹೇಳ್ತಾ ಇರೋದಲೇ ಹರಾಮ್ ಕೋರ. ಇಲ್ಲಿ ಯಾರಿಗಾದರೂ ಮರ್ಯಾದೆನೇ ಮುಖ್ಯ. ಮರ್ಯಾದೆ ನೀನು ಕೊಟ್ರೆ ನಾನ್ ನಿನಗ್ ಕೊಡುವೇನಲೇ ಮರ್ಯಾದೆನಾ?
ನಿನಗೆ ನಾನು ಮರ್ಯಾದೆ ಕೊಡಬೇಕಾ? ಪಾಪ ಬಡವರು ಬಡತದಿಂದ ಬಳಲುತ್ತಿರೆಂದು ಬಹಳಷ್ಟು ತಿಳಿದು ನಿನ್ನ ಓದಿಗಾಗಿ ಹಣ ಕೊಟ್ಟು ಸಹಾಯ ಮಾಡಿದೆನಲ್ಲ, ಆ ತಪ್ಪಿಗಾಗಿ ನಾ ಕೊಡಬೇಕಾ ಮರ್ಯಾದೆ? ಇಲ್ಲ, ನೀ ಕೊಡಬೇಕಾ ಮರ್ಯಾದೆ? ಹೇಳಲೇ ದಡ್ಡ ಸೂಳೆ ಮಗನೇ ಚಂದ್ರ.
ಲೇ ಬಂಡ ನನ್ನ ಮಗನೇ, ಇಷ್ಟು ದಿನ ಹಾಗಂತ ತಿಳಿದು ಸುಮ್ಮನೆ ಮರ್ಯಾದೆ ಕೊಡ್ತಾ ಇದ್ದೆ. ಆದರೆ ಈಗ ನೀನು ಮಾಡಿರುವ ಹಲಕ ಕಾಯಕವಾದರೆ ಏನೋ, ನಾವೇನೋ ಬಲ್ಲವರಲ್ಲ, ತಿಳಿದವರಲ್ಲ ಎಂದು ತಿಳಿದಿರುವೆನಲೇ? ಹೇಳಲೇ, ನಮಗೆ ಹಣ ಕೊಡಬೇಕಾದರೆ ಯಾವ ರೂಪದಲ್ಲಿ ಕೊಟ್ಟೆ?
ಮರಿ, ಸಾಲದ ರೂಪದಲ್ಲಿ, ಬಡ್ಡಿ ಲೆಕ್ಕದಲ್ಲಿ.
ಹಾಗಿದ್ದರೆ ಹೇಳಲೇ, ಈಗ ನೀ ಮಾಡಿರುವ ಲೆಕ್ಕ ಯಾವುದು?
ಲೇ ಹದ್ದೆ, ನನ್ನ ಹಣವೇನು ಹರಾಮಿದಲ್ಲ. ನಾ ಕೊಟ್ಟೆ ಮೀರಿತು, ಅದಕ್ಕೆ ನಿಮ್ಮ ಆಸ್ತಿ ಭರಿಸಿಕೊಂಡಿರುವೆ.
ಏನಂತ ಬರೆಸಿಕೊಂಡಿರಲೇ ಆರಾಮ್ ಕೋರ್ ನನ್ನ ಮಗನೇ?
ನನ್ನ ಹಣವನ್ನು ಬಡ್ಡಿ ಸಮೇತ ಕೊಟ್ಟ ತಕ್ಷಣ ನಿಮ್ಮ ಆಸ್ತಿ ನಿಮಗೆ ಎಂದು ಬರ್ಸಿಕೊಂಡಿರುವೆ.
ಹಾಗಿದ್ದರೆ ಆ ಬರೆಸಿಕೊಂಡ ಸ್ಟಾಂಪ್ ಕೊಡು, ನೋಡುತ್ತೇನೆ.
ಲೇ ಮಗನೇ, ಬೇಕಾದಾಗ ನೋಡೋಕೆ ಓದೋಕೆ ಇದನ್ನೇನು ಗ್ರಂಥಾಲಯ ಮಾಡಿರುವೆಯಾ? ಹೋಗಲೇ ಹೋಗು. ನಿಮ್ಮಣ್ಣನಿಗೆ ಹಣ ಕೊಟ್ಟಿರುವೆ, ನಿಮ್ಮಣ್ಣನ ಆಸ್ತಿ ಭರಿಸಿಕೊಂಡಿರುವೆ.
ನನ್ನ ಅಣ್ಣ ಅನಕ್ಷರಸ್ಥ ಎಂದು ತಿಳಿದು ನಮ್ಮ ಆಸ್ತಿಯನ್ನು ಅಪಹರಿಸಿಕೊಳ್ಳಬೇಕೆಂಬ ಆಸೆ ನಿನಗಿದ್ದರೆ ಅದು ನಿನಗೆ ಕೆಡವ ಕೆಡಗಾಲವೆಂದು ತಿಳಿ ಮಗನೇ.
ಲೇ ಚಂದ್ರ, ಇಷ್ಟು ಕೊಬ್ಬಿನಿಂದ ಮಾತನಾಡುವ ಮೂರ್ಖ, ನಿನ್ನನ್ನ ನನ್ನಲ್ಲಿ ಸಾಲ ಮಾಡಿದ್ದು ನಿನ್ನ ಓದಿಗಾಗಿ. ಆ ಸಾಲವನ್ನು ನೀ ಈಗಿಂದೀಗಲೇ ತೀರಿಸಿದರೆ ಆ ಸ್ಟಾಂಪು ನಿನ್ನ ಕೈಯಲ್ಲಿ ಕೊಟ್ಟು ಕಳಿಸುವೆ. ಕೊಡುವಷ್ಟು ಕೆಪಾಸಿಟಿ ಇದ್ರೆ ನನ್ನ ಮನೆಯಲ್ಲಿ ನಿಲ್ಲು, ಇಲ್ಲದಿದ್ದರೆ ನಾಯಿಯಂತೆ ಏಕೆ ಬಗಳುವೆಲೆ? ಮರ್ಯಾದಿಂದ ಹೊರಗೋಗಲೇ ಬಡ್ಡಿ ಮಗನೇ.
ಲೇ ಹಂದಿ ನನ್ನ ಮಗನೇ, ನನ್ನ ಓದಿಗಾಗಿ ಮಾಡಿದ ಸಾಲವೇನೋ ನಿಜ, ಆದರೆ ನೀನು ಗಂಡಸೇ ಆಗಿದ್ದರೆ, ಗಂಡದೆಯ ಗುಂಡಿಗೆ ನಿನ್ನದಾಗಿದ್ದರೆ, ನಾನಿರುವ ಸಮಯದಲ್ಲಿ ಬಂದು ನಿನ್ನ ಹಣಕ್ಕಾಧಾರವಾಗಿ ಸಹಿ ಮಾಡಿಸಿಕೊಂಡು ನಿನ್ನ ಹಣಕ್ಕಾಧಾರವಾಗಿ ಸಹಿ ಮಾಡಿಸಿಕೊಳ್ಳುವುದನ್ನು ಬಿಟ್ಟು ನಾನಿಲ್ಲದ ಸಮಯದಲ್ಲಿ ನರಹೇಡಿ ನಪುಂಸಕನಂತೆ ಮೋಸ ಮಾಡಿ ಸಹಿ ಮಾಡಿಸಿಕೊಂಡು ಮತ್ತೆ ಕೆಪಾಸಿಟಿ ಇದೆಯಾ ಎಂದು ಕೇಳುತ್ತಿರುವೆಯಲ್ಲ. ಏಯ್ ಮಗನೇ, ಆ ಆಸ್ತಿ ನಂದು, ಹಿಂದೆ ನನ್ನ ಆಸ್ತಿಯನ್ನು ನೀ ಬಂದರೆ ನಿನಗಾಗಲೇ ನನಗಾಗಲಿ ಬಲು ತೊಂದರೆ. ಎಚ್ಚರಿಕೆ ಮಗನೇ,
ಎಚ್ಚರಿಕೆ. ಈ ನರವ್ಯಾಘ್ರನಿಗೆ ಎಚ್ಚರಿಕೆಗಳು ಹುಚ್ಚು ಸೂಳೆ ಮಗನೇ. ಎಚ್ಚರಿಕೆ ವಿಚಾರದಲ್ಲಿ ವಿನಾಕಾರಣ ವಿಪರೀತ ಕಲಿತ ನಿನ್ನ ವಿದ್ಯೆಯನ್ನು ಹದ್ದು ಪಾರಿ ಮಾಡಿಕೊಳ್ಳಬೇಡ. ಹಿಂದೆ ಹಿಂದೆ ನಿಮ್ಮ ಹೊಲಕ್ಕೆ ಕುಂಟೆ ಹಾಕಿಸುತ್ತೇನೆ. ನಿನ್ನಲ್ಲಿ ಗಂಡಸ್ತನ ಅನ್ನೋದಿದ್ರೆ ಬಂತಡೆ.
ಅಂದರೆ
ಅಂದರೆ ಏನಲೇ, ಆಸ್ತಿ ನನ್ನದು, ನನಗೆ ಸೇರುತ್ತದೆ.
ನೀನು ಎಷ್ಟೇ ಆದರೂ ಹಣ ಕೊಟ್ಟವನು, ಹಣ ಮಾತ್ರ ಕೇಳು, ಆಸ್ತಿ ಕೇಳಬಿಡಲೇ. ನಮ್ಮ ಆಸ್ತಿ ನಿನ್ನದಾಗಲು ನೀನೇನು ನಮ್ಮಪ್ಪನಿಗೆ ಹುಟ್ಟಿದ ಮಗನಲ್ಲ.
ಲೇ ಚಂದ್ರ, ಏನಂದೆ? ಆಗಲಿ, ನನ್ನ ಹಣವನ್ನು ಬಡ್ಡಿ ಕೊಡದೆ ಇಟ್ಟುಕೊಂಡಿರುವೆಯಲ್ಲ ನೀವು, ನಮ್ಮಪ್ಪನಿಗೆ ಹುಟ್ಟಿದ ಮಕ್ಕಳ ಆಗಿದ್ದರೆ ಹೇಳು, ನನ್ನ ತಮ್ಮ ಅಂತೇಳಿ ಹಿಂದೆ ದುಡ್ಡು ಕೇಳೋದಿಲ್ಲ.
ಲೇ ನರವ್ಯಾಘ್ರ, ಏ ನರವ್ಯಾಘ್ರ, ಹುಟ್ಟಿಸಿದವನ ಹೆಸರು ಬಿಟ್ಟು ಮತ್ತೊಬ್ಬನ ಹೆಸರು ಹೇಳೋದಕ್ಕೆ ನಾನೇನು ನಿನ್ನಂತೆ ಹಣಕ್ಕಾಗಿ ಹುಟ್ಟಿದವನಲ್ಲ. ನಾನು ನಮ್ಮಪ್ಪನ ಮಗನೇ.
ಲೇ ಚಂದ್ರ, ನೀ ನಿಜವಾಗಲೂ ನಿಮ್ಮಪ್ಪನ ಮಗನಾಗಿದ್ದರೆ, ನಿಮ್ಮಪ್ಪನಿಗೆ ಹುಟ್ಟಿದರೆ, ಮುಖದ ಮೇಲೆ ಮೀಸೆ ಹೊತ್ತು ಗಂಡಸೆ ಆಗಿದರೆ ದುಡ್ಡು ತಂದು ನಿನ್ನ ಆಸ್ತಿ ಕೇಳು, ಇಲ್ಲದಿದ್ದರೆ ಭಿಕ್ಷೆ ಭಿಕ್ಷೆ ಅಂತ ಕೇಳು.
ಲೇ ನರವ್ಯಾಘ್ರ,
ನಾ ಭಿಕ್ಷೆ ಅಂತ ಕೊಟ್ಟು ಕಳಿಸುವೆ.
ಲೇ ನರವ್ಯಾಘ್ರ, ನನ್ನ ಮೈಯಲ್ಲಿ ಹರಿತಾ ಇರೋದು ನನ್ನ ತಂದೆ ತಾಯಿಯ ಪವಿತ್ರವಾದ ರಕ್ತ. ನನ್ನ ಮೈಯಲ್ಲಿ ಕೊಬ್ಬಿ ಉಬ್ಬಿರುವುದು ನನ್ನ ಅಣ್ಣ ತಿನಿಸಿ ಬೆಳೆಸಿದ್ದು. ನನ್ನ ಮೇಲೆ ಮೀಸೆ ಹೊತ್ ನನ್ನ ಮುಖದ ಮೇಲೆ ಮೀಸೆ ಹೊತ್ತಿರೋದು ನಿಮ್ಮಂತ ಕೆಟ್ಟ ಶ್ರೀಮಂತರಿಗೆ ಷರತ್ತಿನ ಸವಾಲಾಕುವ ಅಸ್ತ್ರ. ಕೂಲಿ ಕೆಲಸ ಮಾಡಿಯಾದರೂ ಸರಿ, ಬಡ್ಡಿ ಸಮೇತ ನಿನ್ನ ಹಣ ಕೊಟ್ಟು ನನ್ನ ಆಸ್ತಿ ಪತ್ರವೈತೇನೆ. ಲೇ, ನಿನ್ನ ಮೋಸದ ಕುತಂತ್ರದಿಂದ ನನ್ನ ಆಸ್ತಿಯನ್ನು ಬರೆಸಿಕೊಂಡ ನಿನ್ನನ್ನು ಮಹಾಭಾರತದಲ್ಲಿ ಭೀಮ ದುಶ್ಯಾಸನ ಎದೆ ರಕ್ತವನ್ನು ಹರಿಸಿದಂತೆ ಇಂದು ನನ್ನ ಆಸ್ತಿಗಾಗಿ ನಿನ್ನದೇ ರಕ್ತವನ್ನೇ ಹರಿಸಿ ಬಡವರ ಬಾಳಿನಲ್ಲಿ ಆಟ ಆಡುವ ನಿಮ್ಮಂತ ಶ್ರೀಮಂತರ ಆಟಕ್ಕೆ ನಾನಾಂದಿ ಆಡದಿದ್ದರೆ ನಾನು ಈ ನಾಡಿನ ಕುಲತಿಲಕ ಚಂದ್ರನೇ ಅಲ್ಲ. ಇದಕ್ಕೆ ಏನಾದರೂ ತಪ್ಪಿದರೆ ನನ್ನ ನಿನ್ನ ಯುದ್ಧದ ಅಂತ್ಯ ಅಲ್ಲ, ಆರಂಭ ಆರಂಭ ಇದು ತಿಳಿ ಮಗನೇ. ಬರ್ತೀನಿ, ಗುಡ್ ಬೈ.
ಅಂತ್ಯ ಅಲ್ಲಲೇ ಆರಂಭ.
ಆವೇಶದಿಂದ ಬಂದ ನಿನ್ನನ್ನು ಆಹುತಿ ತೆಗೆದುಕೊಳ್ಳಬಾರ್ದೆಂದು ಸುಮ್ಮನಿದ್ದೆ. ನನಗೆ ಸವಾಲ್ ಹಾಕ್ತೀಯ ಕತ್ತೆ ಸೂಳೆ ಮಗನೇ? ನಿನ್ನ ದೇಹದಲ್ಲಿ ಬರೀ ರಕ್ತವನ್ನೇ ತುಂಬಿಕೊಂಡಿದ್ದಾರೆ, ನನ್ನ ಶರೀರದಲ್ಲಿ ಬರೀ ವಿಷವನ್ನೇ ತುಂಬಿಕೊಂಡಿರುವ ಈ ನರವ್ಯಾಘ್ರನಿಗೆ ಸವಾಲ್ ಹಾಕುವ ಹಾದರದ ಕತ್ತೆ ನಾನೇನು ಮಾಡುವೆ ಗೊತ್ತೇ? ಒಣಪು ವೈಯಾರದ ಸಿಂಗಾರಿ, ಬಡತನದಲ್ಲಿ ನೊಂದು ಬೆಂದಿರುವ ಬಂಗಾರಿ ಗಂಗಾ, ಮೊನ್ನೆ ನಿನ್ನ ಸೌಂದರ್ಯವನ್ನು ನುಂಗಬೇಕೆಂದು ನಾ ಹದ್ದಾಗಿ ಹಾರಿ ಬಂದಾಗ ಯಾವುದೋ ರೀತಿ ಪಾರಾಗಿರುವಿರಿ. ಆದರೆ ಗಂಗಾ, ಮತ್ತೊಂದು ಬಾರಿ ನೀ ಸಿಕ್ಕರೆ ನಿನ್ನ ಮೈ ಮೇಲೆರಗಿ ನಿನ್ನ ಮೈ ಸವರಿ ನನ್ನ ಆಸೆ ಈಡೇರಿಸಿಕೊಳ್ಳುವೆ. ಕಾಮ ಕ್ರೀಡೆ ಆಡಿ ಆವಾಗ ತೀರುತ್ತದೆ ಈ ನರವ್ಯಾಘ್ರನ ಮೋಸದ ಮೋಡಿ. ಎದುರಾದರೆ ನೀ ಮುಂದಿನ ದಾರಿ, ಆವಾಗ ತೀರುತ್ತದೆ ನನ್ನ ಸೇಡಿನ ಗುರಿ.